ಭಾರಿ ಪ್ಲೇಟ್ ಇಲ್ಲಿ ಹಿಡ್ಕೊಂಡೆ ಕೆಲ್ಸಿ ಫಸ್ಟ್ ಸಂತೋಷ ಆಗ್ತದೆ.
ಡುಮ್ಮು ಹಾಯ್ ಮಾಡು.
ಎಲ್ಲಿ ಹೊಂಟ್ರಿ?
ಸರು
ಎಲ್ಲಿ ಹೊಂಟ್ರಿ ನೀವು?
ಎಲ್ಲಿ ಹೊಂಟಿದ್ರಿಪ್ಪ? ಪುಣೆ ಎಲ್ಲಿ ಬರುತ್ತೆ? ಪುಣೆ ಕರ್ನಾಟಕ ಬರುತ್ತ? ಹಾ, thank you. Sai Swaru hi ಮಾಡು.
ಗಣಪತಿ ಬಪ್ಪ ಮೋರ್ಯ.
ನಮ್ಮ ಸಾರಥಿದೊಂದು ತೋಳನಲ್ಲ ಅಜರುದ್ದೀನ. ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು I G Kannur ಅಂತ, I G Kannur Kannada ವ್ಲಾಗ್ನಿಂದ ಮಾತಾಡ್ತಾ ಇದ್ದೀನಿ. ನಾವು ಇವತ್ತು ಕುಟುಂಬ ಸಮೇತ ಮಹಾರಾಷ್ಟ್ರ ಪುಣೆಗೆ ಪ್ರವಾಸ ಹೊರಟಿದ್ದೇವೆ, ಪೂನಾ. ಆ ದಾರಿಯಲ್ಲಿ ಈಗ ನಾವು ಸೋಲಾಪುರ ರೋಡ್ ಇದ್ದೇವೆ. ಬಿಜಾಪುರದಿಂದ ಸೋಲಾಪುರ ತೊಂಬತ್ತು ಕಿಲೋಮೀಟರ್ ಇದೆ. ಅಲ್ಲಿಂದ ಸೋಲಾಪುರದಿಂದ ಟಿಫಿನ್ ಮಾಡಿಕೊಂಡು ಅಲ್ಲಿ ನಂತರ ಪೂನಾಕ್ಕೆ ಹೋಗ್ತೇವೆ ನಾವು. ನೋಡಿ, ಇದೆಲ್ಲ ನಮ್ಮ ರೇಣುಕಾ ಪಾಟೀಲ್, ರಶ್ಮಿ ಪಾಟೀಲ್, ಸೊರಾಲಿ ಪಾಟೀಲ್ ಎಲ್ಲಿ? ಹಾಂ, ಸೊರಾಲಿ ಮುರ್ಕೆ. ಓಕೆ, ಹಾಂ, ನೀವು ಹಾಯ್ ಮಾಡಿರಲ್ಲ ಹಾಗೆ ಒಂಜರ ಸಾರಥಿ. ಹಾಂ, ಹೋಗ್ತು ಪ್ರವಾಸ ಸ್ಟಾರ್ಟ್. ಇವತ್ತೆಷ್ಟು ತಾರೀಕು? ಹದಿನಾಲ್ಕು ಡಿಸೆಂಬರ್
ಎರಡ್ ಸಾವಿರದ ಇಪ್ಪತ್ತೈದು.
ಎರಡು ಸಾವಿರದ ಇಪ್ಪತ್ತೈದು ಇವತ್ತ. ಈಗ ಬಿಟ್ಟಿದ್ದೇವೆ. ಒಂದು ಎರಡು ಮೂರು ದಿವಸ ಪೂನಾ ಕ್ಯಾಂಪ್ ಇದೆ, ಅಲ್ಲಿ ಪ್ರವಾಸ ಮಾಡಿಕೊಂಡು ತಮಗೆ ಅಲ್ಲಿ ಏನೇನು ವಿಶಿಷ್ಟ ಅದಾವ ತಿಂಡಿ ತಿನಿಸುಗಳು, ದಗಡುಶೇಠ ಗಣಪತಿ ಎಲ್ಲ ತೋರಿಸ್ತೇವೆ. ಹೋಗೋಣ ನೋಡಿ. ಇದು ಈಗ ಸೋಲಾಪುರ ರೋಡ್, ನಾವು ಬಿಜಾಪುರ ಟು ಸೋಲಾಪುರ ರೋಡ್ ಹೊರಟಿದ್ದೇವೆ. ಇದನ್ನು Bijapur to Solapur road.
ಇಲ್ಲ ಐತಿ.
ಯಾರಿಗಾರು
ಮಾಡು ಹಾಯ್, ಇಬ್ರು ಹಾಯ್ ಮಾಡ್ರಿ. ಹಾಂ, ಕಲ್ಲಿ ಬಂದು ಹಾಯ್ ಮಾಡು, ಮಾಡ ಹಾಯ್. ಹಾಂ ಹಾಂ, ಓಕೆ. ಅನ್ರಿ ಎಲ್ಲರೂ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.
बोला सच्चिदानंद सद्गुरु साईनाथ महाराज की जय. गणपति बप्पा मंगल मूर्ति
ಮೋರಯ ಮೋರಯ, dagadusheth ganapati ಮಹಾರಾಜ್ ಕಿ ಹಾ
जय. लालबागच्या राजाची जय.
ಜೈ.
ಟಿಫಿನ್ ಮಾಡಿ.
ಹೊರ್ತಿ ಹೊರ್ತಿಗೆ ಬಂದೇವು ಈಗ. ವಿಜಯಪುರ ಟು ಹೊರ್ತಿ.
ನಮ್ಮ ನಾಗಿನ.
ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ಝಳಕಿ, ಇದು ಬಳ್ಳೊಳ್ಳಿ ಊರು ಬರುತ್ತದೆ. ಬಳ್ಳೊಳ್ಳಿ ನಂತರ ಇದು ಬಳ್ಳೊಳ್ಳಿ ಗ್ರಾಮ ನಿಮ್ಗೆ ತೋರಿಸ್ತಾ ಇರೋದು. ಇದು ದಾಟದ ನಂತರ ಇಲ್ಲಿ ಝಳಕಿ ಬರುತ್ತೆ. ಇಲ್ಲಿ ನೋಡಿ, ಪುಣೆ ಏಳ್ನೂರ ತೊಂಬತ್ತೊಂಬತ್ತು ಕಿಲೋಮೀಟರ್ ಇದೆ ಇಲ್ಲಿಂದ. ಸೋಲಾಪುರ ನಲವತ್ತೊಂಬತ್ತು ಕಿಲೋಮೀಟರ್ ಇದೆ. ಇದು ಝಳಕಿ,
ಏನಾಗಲಿ ಮುಂದೆ ಸಾಗು ನೀ.
ಝಳಕಿ ಫ್ಲೈಓವರ್ ಇದು. ಝಳಕಿ ಫ್ಲೈಓವರ್ ದಾಟ್ತಾ ಇದ್ದೀವಿ ನಾವೀಗ. ಇದು ಝಳಕಿ ಪೊಲೀಸ್ ಸ್ಟೇಷನ್, ಗ್ರಾಮ ಪಂಚಾಯತಿ ಕಾರ್ಯಾಲಯ. ಈ ಕಡೆ ಚಡಚಣ ಹೋಗುತ್ತೆ ಇದು ರೂಟ್ ತಮಗೆ ಕಾಣಿಸ್ತಾ ಇರೋದು. ಮುಂದೆ ಈ ಕಡೆ ಸೋಲಾಪುರ ಹೋಗುತ್ತೆ ಇದು. ಫ್ಲೈಓವರ್ ದಾಟ್ತಾ ಇದ್ದೇವೆ. ಇದು ಬೀರಪ್ಪ ದೇವರ ಗುಡಿ. ಇದು ಬಹಳ ಪ್ರಸಿದ್ಧ ಸುಕ್ಷೇತ್ರ ಬೀರಪ್ಪ ದೇವರ ಗುಡಿ ಇದು. ಸೋಲಾಪುರ್ ಹದಿಮೂರು ಕಿಲೋಮೀಟರ್.
ಮೈಯರಿ ಅಂತ.
ಹಾಂ, ಈಗ ನಾವು ಸೋಲಾಪುರ ಸಿಟಿ ಒಳಗೆ ಎಂಟ್ರಿ ಆಗಾಕತ್ತಿದ್ದೆವು.
ದಮ್ ದಮ್ ದಮ್.
ಅಂದರೆ ಏಳು ಕಾಲು ಗಂಟೆ, ಏಳು ಹದಿನೈದಕ್ಕೆ ನಾವು ಬಿಜಾಪುರ ಬಿಟ್ಟಿದ್ದೆವು.
ಇಲ್ಲ, ಕೈ ತೆಗಿ ಮೊದಲ.
ಈಗ ಎಂಟು ಮೂವತ್ತ್ನಾಲ್ಕು, ಅಂದರೆ ಒಂದು ಗಂಟೆ ಹದಿನೈದು ನಿಮಿಷದಲ್ಲಿ ನಾವು ಸೋಲಾಪುರಕ್ಕೆ ಬಂದಿದ್ದೇವೆ. ವಿಜಯಪುರದಿಂದ ತೊಂಬತ್ತು ತೊಂಬತ್ತೆರಡು ಕಿಲೋಮೀಟರು. ಈಗ ನಾವು ಸೋಲಾಪುರ ಸಿಟಿಯಲ್ಲಿ ಎಂಟರ್ ಆಗ್ತಾ ಇದ್ದೇವೆ. ಈಗ ನೋಡಿ ಸೋಲಾಪುರ ಸಿಟಿ ಇದು. ಈಗ ನಾವಿಲ್ಲಿ ಟಿಫಿನ್ ಮಾಡೋರು ನಾವು ಎಲ್ಲಿ ಅಂದರೆ ಸುಧಾ ಇಡ್ಲಿ ಗೃಹದೊಳಗೆ ಮಾಡ್ತಾ ಇದ್ದಿದ್ದೇವೆ. ಈಗ ತೋರಿಸ್ತೇವೆ ನಿಮಗೆ. ಲಾಸ್ಟ್ ಇದ್ರೊಳಗೂ ನಿಮ್ಗೆ ಸುಧಾ ಇಡ್ಲಿ ಗೃಹ ತೋರಿಸಿದ್ದೀನಿ ನಾನು. ಆ ಮೂರು ಬ್ರ್ಯಾಂಚ್ ಇವೆ. ಆ ಬ್ರ್ಯಾಂಚ್ನಾಗ ಮಾಡ್ತಾ ಇಲ್ಲ, ಮೊದಲಿನ ಬ್ರ್ಯಾಂಚ್ನಾಗ. ಈಗ ಬೇರೆ ಬ್ರ್ಯಾಂಚ್ ಸಾತ್ ರಸ್ತಾ ಬ್ರ್ಯಾಂಚ್ನಲ್ಲಿ ಮಾಡ್ತಾ ಇದ್ದಿದ್ದೇವೆ. ನೋಡಿ ಅಲ್ಲಿ ಹೋಗಿ ಟಿಫಿನ್ ಮಾಡ್ತೇವೆ, ಬನ್ನಿ ಹೋಗೋಣ.
ಇದೇನು ಅಜಿರುದು?
ಕಂಬರ್ ತಲಬ್.
ಯಾವ ತಲಾಬ?
ಕಂಬರ್ ತಲಬ್.
ಕಮರ್ ಕಂಬರ್ ತಲಾಬ, ಸೋಲಾಪುರದ ಕಂಬರ್ ತಲಾಬ್.
ಹಾಂ, ಕಂಬರ್ ಕಂಬರ್
ಇದು ಸಿದ್ದೇಶ್ವರ ಗುಡಿ ಬಲ್ಲಿ ಇದ್ದಿದ್ದಲ್ಲ, ಇದು ಬೇರೆ ಕಂಬರ್ ತಲಾಬ್.
ಅಲ್ಲ.
ಓಕೆ ಓಕೆ. ಇದು ಎಂಟ್ರಿ, ಸೋಲಾಪುರ ಸಿಟಿ ಎಂಟ್ರಿ ಆದ್ಮೇಲೆ ಇದು ಫಸ್ಟ್ ತಲಾಬ್ ಆಗ್ತದೆ, ಕಂಬರ್ ತಲಾಬ್. ನೋಡ್ರಿ ಸೋಲಾಪುರ್. ಈ ಸಾತ್ ರಸ್ತೆ ಬಂತಲ್ಲ ಅದಕ್ಕೆ ನೋಡಿ, ಇದು ಫ್ಲೈಓವರ್ ಇಳಿದ ಕೂಡಲೇ ಸಿಟಿ ಒಳಗೆ ಈಗ ನಾವು ಸಾತ್ ರಸ್ತೆ ಕಡೆ ಹೊರಟಿದ್ದೇವೆ ನಾವು. ಮುಂದೆ ಸಾತ್ ರಸ್ತೆ ಎಲ್ಲಿ ಬರ್ತದೆ ಹೇಳಿ ನನಗೆ. ಹಾಂ, ಇಲ್ಲಿ ನೋಡಿ, ಇದು ಸಾತ್ ರಸ್ತೆ. ಇದಕ್ಕೆ ಸುಧಾ ನೋಡವಿ, ಇದು ಸುಧಾ ಮಾಡ್ಯಾರ ನಾವು,
ಹೌದು,
ಸುಧಾ ಇಡ್ಲಿ ಗೃಹ ಇದು.
ಹುಗ್ಗಿ ಐತ್ ನೋಡ್,
ಅಲ್ಲಿರ್ತಾವ.
ಪಾರಂಪರಿಕ.
ಸುಧಾ ಇಡ್ಲಿ ಗೃಹ ಇದು. ಸುಧಾ ಇಡ್ಲಿ ಗೃಹ ಸಾತ್ ರಸ್ತೆಗೆ ಬಂದಿದ್ದೇವೆ ನಾವು. ಲಾಸ್ಟ್ ಟೈಮ್ ತಿಂದಿದ್ದು ಬೇರೆ, ಇದು ಬೇರೆ. ಅದು ಸುಧಾ ಇಡ್ಲಿ ಗೃಹ.
ತಿರುಪತಿ
ಹಾ ಹಾ ಜಾತ. ಒಳಗಡೆ ಎಂಟ್ರೆನ್ಸ್ ಇಲ್ಲೊಂದು ತಿರುಪತಿ ತಿಮ್ಮಪ್ಪಂದು ಇದು ಇದೆ.
ಅದು ಕೂಡ್ಲ ಸರ್.
ಎಷ್ಟು ರಶ್ ಇದೆ ನೋಡ್ರಿ ಇಲ್ಲಿ, ಕಂಪ್ಲೀಟ್ ರಶ್ ಇದೆ, ಭರ್ಪೂರ್ ರಶ್ ಅದ ಇದು. ಅದು ಸುಧಾ ಮಾಡ್ಯಾರ ಇವರು, ಸುಧಾ ಮಾಡ್ಯಾರ.
ಹಾ
ನೀರ್ ಹೆಂಗ್ ಇಟ್ಟ ನೋಡಲ್ಲಿ,
ಅದೇ
ನೀರ್ ಹೆಂಗ್ ಇಟ್ಟ ನೋಡಲ್ಲಿ ಮಣ್ಣಿನ
ಹಾ ಅದೇ ಅದೇ ಹಾ ಅದೇ ಅದೇ ಇಲ್ಲಿ ಇಲ್ಲಿ ಇದು ಮಾಡಿ ತಗೋಬೋದು.
ಅಲ್ಲ, ಸೆಲ್ಫ್ ನೀವೇ ತಗೋಬೋದಲ್ಲ.
ನೀರ ಸಪ್ರೇಟ್ ಮಣ್ಣಿನ ಇದ್ರೊಳಗೆ ಇಟ್ರೆ ಕೋಲ್ಡ್.
ಇದು ನೋಡಿ,
ತಾಮ್ರದ ತಾಮ್ರದ ಇದು ಇಟ್ಟಾರ, ಎಲ್ಲ ಹೈಜಿನಿಕ್.
ಇಲ್ಲ ನಾನೇ ಹಾಕಿದಂತದು.
ನೋಡಪ್ಪ ಎಷ್ಟು ರಶ್ ಇದೆ ನೋಡ್ರಿ ಇಲ್ಲಿ.
ನಿನಗೆ ಇಡ್ಲಿ ವಡ
ಬ.
ಏ ಕೆಮ್ಮತ್ತಾಗ್ತದ. ವಡ ಒಂದೇ ತಿನ್ನು, ಇಡ್ಲಿ ಎರಡು ತಿನ್ನು.
ಹಾ
ಇಡ್ಲಿ
ಅಪ್ಪ, ನೀವ್ ಎಲ್ಲಿಗೆ ಬಂದಿರಿ?
ಇಲ್ಲ ಇದು
ಏನ್ ತಿಂತೀರಿ?
ವಡ.
ವಡ. ನೀವೇನ್ ತಿಂತೀರಿ?
ಇಡ್ಲಿ.
ಇಡ್ಲಿ. ಇದು ನೋಡ್ರಿ, ಇದು ಇಡ್ಲಿ ವಡ, ಇಡ್ಲಿ ವಡ, ಇಡ್ಲಿ ವಡ, ಇಡ್ಲಿ ವಡ. ಒಟ್ಟ ಆರು ಪ್ಲೇಟ್ ಇಡ್ಲಿ ವಡ ಹೇಳಿದ ನೋಡಿ. ತಿಂದಿ ತಿನ್ನು ಮತ್ತ.
ನೀರ್ ತಿನ್ನು, ಬಿಸಿ ಆರ್ತದ.
ಊಟ ಟೇಸ್ಟ್ ಹೆಂಗ ಅನಿಸ್ತದ? ಚಲೋ ಅದ.
ಮಸ್ಕ ಬ್ರೆಡ್ ನೋಡಿ,
ಇದು ಮಸ್ಕ. ಇದು ನೋಡ್ರಿ, ಇದು ಎಷ್ಟು ಬೆಣ್ಣೆ ಮಸ್ಕಾ ಬ್ರೆಡ್ ಅಂತಾರೆ ಇದಕ್ಕೆ.
ನೋಡ್ ಬೆಣ್ಣೆ ಸಕ್ರಿ ಹಾಕ್ಯಾರ ಒಳಗ್ ಮಸ್ತದ. ಒಂದೇ ಬೈಟ್ ತಿನ್ನು, ಹಂಗ್ ತಿನ್ಬೇಡ.
ಇಲ್ಲಿ ಇರ್ತೀನಿ ಆಮೇಲೆ.
ಪೈಲೆ ತಿನ್ನೋದು ಕೈಶ.
ಏನ್ ಭಾರಿ ಮಾಡ.
ಮಸ್ಕ ಹೆಂಗದ ನೋಡಬ್ಬ, ಏನದ ಹೆಂಗದ? ಭಾರಿ ಅದಲ್ಲ
ಪಾರ್ಸಲ್ ಬ್ಯಾಡ ಮಮ್ಮಿ, ಅದು ಕುತ್ತಿಗೆ ಸಿಗ್ತದ.
ಪುಡ್ಡೆ. ಇಡ್ಲಿ ವಡ ಮಸ್ಕ ಬನ್ನ ಹೆಂಗಿತ್ತು? ಮಸ್ತ್. ಓಕೆ, ಹೆಂಗಿತ್ತು ಹೇಳಬ್ಬ?
ಮಸ್ತ್.
ಅಪ್ಪ ನೀ ಹೇಳಿ ಹೆಂಗದ? ಹಾ, ನೀ ಹೆಂಗ ಹೇಳು?
ಚಲೋ ಇತ್ತು, ಎಲ್ಲಾ ಚಲೋ ಇತ್ತು.
ಎಲ್ಲ ಚಲೋ ಇತ್ತು.
ಎರಡು ಯಾಕ್ ಕೊಟ್ರು?
ಮೇಡಮ್ ನೋಡ್ರಿ, ನಾಷ್ಟ ಆಯ್ತಿಲ್ಲ ಎಲ್ಲ? ಹಾಂ, ಈಗ ಇದು ಮೇನ್ ಸುಧಾ ಹೋಟೆಲ್ ಬ್ರ್ಯಾಂಚ್ ಅಲ್ಲ, ಇದು ಇದು ಬೇರೆ ಇದೆ. ಇದು ಅದು ಸುಧಾ, ಇದು ಸುಧಾ. ಹಾಂ, ಅಡ್ಡಿಯಲ್ಲಿ ಇದಕ್ಕಿಂತ ಮೇನ್ ಸುಧಾ ಏನಿದೆ ಅಲ್ಲ, ಯಾವ ಅದು ಯಾವ್ದಂತಾರ ಅಲ್ಲಿ ಸುಧಾ ಇದ್ದಿದ್ದದು ಹೋಟೆಲ್?
ಸುಧಾ ಇಡ್ಲಿ ಒಬ್ರು ಅಲ್ರಿ.
ಅದು ಅಲ್ಲಿದು ಹಾಂ,
ಏರಿಯಾ ರೀ. ಅದು ಇದು
ಯಾವುದೋ ಏರಿಯಾ ಅಂತಾರೋ ಮರ ಅದಕ್ಕೆ.
ಮೊದ್ಲ ಮಾರುತಿ ರೀ.
ಹಾಂ, ಮೊದಲ ಮಾರುತಿ ಏನೋ ಒಟ್ಟು ಅಲ್ಲಿ.
ಮೊದ್ಲ ಮಾರುತಿ. ಹಾಂ, ಮೊದ್ಲ ಮಾರುತಿ.
ಹಾಂ, ಅಲ್ಲಿ ಅದು ಮಾತ್ರ ಏಕ ನಂಬರ್ ಅದದು, ಕ್ವಾಲಿಟಿ ಅದೇ ಏಕ ನಂಬರ್. ಇದೇ ಸಾತ್ ರಸ್ತಾ ರೋಡು, ಹೌದು?
ಹಾಂ, ಸಾಕು.
ಸಾತ್ ರಸ್ತಾ ಇದು. ನಾವು ಇದು ಇಲ್ಲೇ ಸಾತ್ ರಸ್ತಾ, ಇದ್ರ ಹಿಂದೆ ಇದು ಸುಧಾ, ಇದು ಸುಧಾ, ಅದು ಸುಧಾ. ಸುಧಾ ಏನದಲ್ಲ ಅದು ಅಲ್ಟಿಮೇಟ್ ಅದ. ಇದನ್ನು ಅದ ಕಾಮತ್ಗಿಂತ ಬೆಸ್ಟ್, ಹೌದಲ್ರಿ? ಈಗ ಸಾತ್ ರಸ್ತಾದಲ್ಲಿ ಸುಧಾ ಇಡ್ಲಿ ಗೃಹದಲ್ಲಿ ಟಿಫಿನ್ ಮಾಡಿ ನಾವು ಸಾತ್ ರಸ್ತಾದಿಂದ ಮುಂದೆ ಎಲ್ಲಿಗೆ ಹೋಗ್ಬೇಕು? ಪುಣಾ ರೋಡ, ಪುಣಾ ರೋಡಕ್ಕೆ ಹೋಗ್ತಾ ಇದ್ದೀವಿ.
ಪುಣೆ ರೋಡ್.
ಹ್ಞೂ, ಹೆಂಗಿತ್ತಪ್ಪ ಸುಧಾ ಹೋಟೆಲ್ದು?
ಎಸ್.
ಚಲೋ ಇತ್ತ?
ಚಲೋ ಐತಿ.
ಸರು ಎದ್ದು ಹೇಳು ಒಂದ್ ಜರ, ಭಾರಿ ಇತ್ತಿಲ್ಲ? ಓಕೆ.
ನೀ ಚಪ್ಪಲ್ ಬಿಡು ಅಂತ ಹೇಳ್ತೀನಿ ನಿನಗೆ, ಏನ್ ಚಪ್ಪಲ್ ತೆಗಿ ಬಿಡು.
ಇದು ಬಲ್ಕಿಂದ ಅಕ್ಕಲ್ಕೋಟ್ ರೋಡ್ ಅಲ್ಲ, ರೈಟ್ ಸೈಡ್ ಯಾವಾಗ ಅಕ್ಕಲ್ಕೋಟ್ ರೋಡ್ ಯಾವುದು?
ಅದು ಅಚ್ಚಿಗಾಡಿ ರೋಡ್. ಅಚ್ಚಿಗಾಡಿ ರೋಡ್ ರೀ.
ಹೌದಾ?
ದಂಡ ಹಚ್ಚಾರ ನೋಡಿ ಬೇರೆ ರೋಡ್.
ಹಾಂ ಹಾಂ, ಅದು ಅನ್ನ.
ಅದು Akkalkot road.
ಇದು ಸಾತ್ ರಸ್ತಾ ಚೌಕ್, ಸಾತ್ ರಸ್ತಾ ಚೌಕ್ ಇದು.
ಸರಿ, ನೀ ಚಪ್ಪಲ್ ತೆಗೆದ್ಕೊಂಡ್ರಿ ಸರಿ, ಇದು ಕೆಳಗ್ ಕೆಳಗ್ ಬಿಡು.
ಚಪ್ಪಲ್ ತೆಗ್ದಿರಿ.
ಹ್ಮ್.
ಇದು ಪೂನಾ ರೋಡಾ?
Bus stand, railway station, Pune road.
ಇದು bus stand
Railway station.
ಇವು ಸಣ್ಣ ಮಾಲಿ ಸಿಗಂಗಿಲ್ಲ ಎಲ್ಲಿ ದೇವ್ರಿಗೆ ಹಾಕ್ಲಿಕ್ಕೆ.
ಇಲ್ಲಿ ನೋಡ್ರಿ ಮುಂದೆ ತೊಗೊಳೋಣ.
ನಾವಿಲ್ಲಿ ಐಸ್ ಕ್ರೀಮ್ ತಿಂದೇವು ಕೃಷ್ಣ ರೀ.
ಹಾಂ ಹಾಂ ಹಾಂ, ರೈಟ್ ರೈಟ್.
ಕಾರ್ಮಿಕ.
ಎಲ್ಲಿ?
ಇದು ಇಲ್ಲೇ ಕೃಷ್ಣ.
ಕೃಷ್ಣ ಪ್ಲಾನ್.
ಇದು ಮುಂದೆ ಇಟ್ಕೊಂಡು
ಹ್ಮ್ ಅದು ರೈಲ್ವೆ ಸ್ಟೇಷನ್ ಇದು,
ಜಾದವ್.
ರೈಲ್ವೆ ಸ್ಟೇಷನ್ ಅದು ನೋಡ್ರಿ, ಸೋಲಾಪುರ್ ರೈಲ್ವೆ ಸ್ಟೇಷನ್ ಇದು. Jadhav paan shop, famous paan shop in Solapur. ಅಲ್ಲಿಗೆ ಬಂದಿದ್ದೇವೆ ನಾವು.
ಅದಕ್ಕೆ ಲೀಗಲಿ ಇದು ಮಾಡ್ಬೋದು ಅವರು.
ಶಿವಾಜಿ ಸರ್ಕಲ್, ಇದು ಶಿವಾಜಿ ಸರ್ಕಲ್ ಇನ್ನ ಏನೋ ಓಪನಿಂಗ್ ಕಾಣಿಸುತ್ತ. ನಂತರ ಶಿವಾಜಿ ಸರ್ಕಲ್ನಿಂದ ಮುಂದ್ಗಡೆ bus stand, Solapur bus stand.
ಇಲ್ಲೇ ಆರು ತಾಸು ಕೂತೀನಿ. ಇಲ್ಲ.
ಮ್ಯಾಲ ಹ್ಮ್
ಹಾಂ, ಇಲ್ಲ.
ಇದು
ಹೋಟೆಲ್ ಡೈಮಂಡ್ ಎಕ್ಸಿಕ್ಯೂಟಿವ್.
ಒಳಗಡೆ ಸೋಲಾಪುರ್ ಬಸ್ ಸ್ಟ್ಯಾಂಡ್ ಇದು. ಅದು ಏನಿದೆ ಸೋಲಾಪುರ ಬಸ್ ಸ್ಟ್ಯಾಂಡ್ ಇದು ನೋಡಿ, ಇದು ಸೋಲಾಪುರ ಬಸ್ ಸ್ಟ್ಯಾಂಡ್ ಇದು. ಇದು ಮುಂದೆ ಪೂನಾ ರೋಡು, ಪೂನಾಕ್ಕೆ ಹೋಗುತ್ತೆ ಇದು. Solapur bus stand right ಸೈಡ್ದಿಂದ ಪೂನಾ ಹೈವೇ ಕೊಡ್ಕೊಳ್ಳುತ್ತೆ ಇದು.
ಪುನಃ ಹೋಗ್ಬೇಕು.
ಇದು ಶಿವಾಜಿ ಚೌಕಿ ಅಲ್ಲ?
ಪುನಃ ಹೈವೇ,
ಹಾಂ, ಅದೇ ಪುಣೆ ಹೈದ್ರಾಬಾದ್, ಪುಣೆ ಹೈದ್ರಾಬಾದ್ ಹೈವೇ ಈಗ ಬಂದಿದ್ದು ಮುಂದೆ.
ಪುನಃ ಹೈದರಾಬಾದ್ ಹೈವೇ.
ಹಿಂಗಿನ ಮ್ಯಾಲ ಹೋಗೋದೇನ್ರಿ ಈಗ?
ಸರ್ವಿಸ್ ರೋಡ್ ಇದು.
ಇದು ಫ್ಲೈಓವರ್, ಇದು ಸರ್ವಿಸ್ ರೋಡ್, ಇದು ನಾವು ಹೋಗೋದು. ಇದು ಪುಣೆ ಹೈವೇ, ಹೈದ್ರಾಬಾದ್ ಪುಣೆ ಹೈವೇ ಕೊಡುತ್ತೆ.
ಹಾಕ.
ಮುಂಜಾನೆ ಏಳು ಗಂಟೆಗೆ ನಾವು ವಿಜಯಪುರ ಬಿಟ್ಟಿದ್ದೆವು. ಈಗ ಒಂದು ಗಂಟೆ ಆಗಿದೆ. ಈಗ ನಾವು ಪೂನಾ ಸಿಟಿ ಒಳಗೆ ಎಂಟ್ರಿ ಆಗಿದ್ದೇವೆ. ಈಗ ಇದು ನೋಡ್ತಾ ಇರೋದು ಪೂನಾ ಸಿಟಿ ನಿಮ್ಮದು. ಪೂನಾ ಸಿಟಿ ಒಳಗೆ ಎಂಟ್ರಿ ಆಗ್ತಾ ಹೋಗ್ತಾ ಇದ್ದೇವೆ ನಾವೀಗ. ಭಾಳ ದೊಡ್ಡ ಸಿಟಿ ಇದು. ಕನಿಷ್ಠ ಒಂದು ಹತ್ತು ಕಿಲೋಮೀಟರ್ ಸುತ್ತಮುತ್ತ, ಹತ್ತು ಇಪ್ಪತ್ತು ಕಿಲೋಮೀಟರ್ ಸುತ್ತಮುತ್ತ ಇದು ಬೆಳೆದು ನಿಂತಿದೆ ಈ ಸಿಟಿ. ಅಷ್ಟು ದೊಡ್ಡದಿದೆ ಪೂನಾ ಸಿಟಿ. ನಾವು ಪೂನಾ ಸಿಟಿ ಒಳಗೆ ಹೊರಟಿದ್ದೇವೆ ಈಗ.
ಕಾಂಪ್ಲೆಕ್ಸ್ ಹಂಗ ಇಲ್ಲಿ ಜನರಿಗೆ ಇರೋಕೆ ಜಾಗನೇ ಇಲ್ಲ ಇಲ್ಲಿ. ಪೂನಾ ಅಷ್ಟು ಬೆಳೆದಿದೆ.
Turn right at Osmani Plaza toward Apte Road.
ಹಾ, ಅಪ್ಟೆ ರೋಡ್ ಬತ್.
ಇದು ಅಪ್ಟೆ ರೋಡ್.
ಅದು ಆಗ ಏನ್ ರೋಡ್ ಬರ್ತಿತ್ಲ, ಇದೇ ರೋಡ್.
ಇದೇ ಬರ್ತೈತಿ ಅದು.
ಹಾ, ಇದೇ ರೋಡ್ ರೀ.
ಇದೇ ನೋಡಿ
ಮತ್ತು ಅದು ಶಾರ್.
ಫೈವ್ ಫಿಫ್ಟಿ ಮೀಟರ್
ಇದು ಎಲ್ಲಿ ಬರ್ತಪ್ಪ
ಲಾಕಡಿ
ರೈಟ್ಗೆ
ಹೈವೇ?
ಪುಲ್. ಹಾ, ಇದೆ ನೋಡಿ. ಇಲ್ಲಿಂದ ಒಳಗ್ ಲೆಫ್ಟ್ ಹೋದ್ರ ಇದಕ್ ಹೋಗ್ತದ, ಕೋತ್ರುಡ್ಕ್ ಹೋಗ್ತದ ಟುಟು ಸೀದಾ ಇಲ್ಲಿ.
ಇಲ್ಲಿ ಇಲ್ಲಿ ಬ್ರಿಡ್ಜ್ ಇದೆ.
ಇದು ಲಾಕಡಿ ಪುಲ್ ಇದೆ. ಹಾ,
ಆಮೇಲೆ London Bridge is falling down.
Metro
metro
ಇಲ್ಲ, ಇದು ಮೆಟ್ರೋ.
ಆಮೇಲೆ
ನೋಡು ಟುಟು, ಇಲ್ಲಿ ಲೆಫ್ಟ್ ಇಲ್ಲಿ ಲೆಫ್ಟಿಗೆ ಹೋದೇವ ಇಲ್ಲ, ಕರ್ವೆ ರಸ್ತಾ ಇದೇ ಮುಂದ್ ಬರ್ತದೆಲ್ಲ.
ಇಲ್ಲಿ ಬರ್ದಲ್ಲ ಕರ್ವೆ ರಸ್ತೆ ಅದ ಅಲ್ಲಿ ಇಲ್ಲಿ.
ಕೋತ್ರೂಡ ಕರ್ವೆ ರಸ್ತಾ ಬರ್ತದ ಇಲ್ಲೇ ಅದು ಇದು ಎಲ್ಲ ಬರ್ತದೆ.
ಹಾಂ, ಸ್ಟ್ರೇಟ್ ಹೋಗಿ ಜಂಗ್ಲಿ ಮಹಾರಾಜ್ ಮಾರ್ಗ.
ಹಾ, ಜಂಗ್ಲಿ ಮಹಾರಾಜ ಜಾಗ ಕೇಳದಲ್ಲ ಜಂಗ್ಲಿ.
ಅದೇ ಅದೇ ಜಂಗ್ಲಿ ಮಹಾರಾಜ್ ಮಾರ್ಗ,
ಸರ್ವೆ ರೋಡ್ ಅಲ್ಲ ಅದು, ಲಾಗು ಬಂದಿದ್ದು ಹಿಂಗೆ ಅಲ್ಲ.
ಲೆಫ್ಟ್. ಹಾ,
Is Deccan. रुको तो बनता है when you get big salary. रुकना था.
ಅಪ್ಟೆ ರೋಡ್,
ಕಾಕಾ ಹಲವಾಯಿ.
ಕಾಕಾ ಹಲ್ವಾಯಿ. ಈ ರೋಡಿಗೆ ಭಾಳ ಸಲ ತಿರುಗಾಡಿದ್ದೇವೆ ನಾವು. ಹ್ಞೂ,
ಚಪ್ಪಲ್ ಅಂಗಡಿ ಹೋಗ್ತಿದ್ದಿಲ್ಲ ಮುಂದೆ.
ರೈಟ್ ರೈಟ್.
ಅದೇ ಅದೇ
Turn right at Osmani Plaza toward Apte Road, then turn.
Sai ಅಂತ ಹೇಳಿ ಪೂನಾದೊಳಗೆ ಅಪ್ಟೆ ರೋಡ್ನೊಳಗೆ ಇದು ಏನದಲ್ಲ ಲಾಡ್ಜ್ ಇದೆ, ಅಲ್ಲಿಗೆ ಬಂದಿದ್ದೇವೆ ನಾವು. ಇದು ಮುಂಚೆ ಇಲ್ಲಿ ಇದ್ದೆವು, ಅದನ್ನೇ ನೋಡಿಕೊಂಡೇ ನಾವು ಇದಾಗುತ್ತೆ ಸಮೀಪ ಆಯ್ತು ಎಲ್ಲ ಕಡೆ ಅಂಥೇಳಿ ಬಂದಿದ್ದೀವಿ. ಶಿವಸಾಯಿ ಇದು ಅಪ್ಟೆ ರೋಡ್ ಈಗ ನೀವು ನೋಡ್ತಾ ಇರೋದು. ಹಾಂ ನೋಡಿ, ಇದು ಶಿವಸಾಯಿ ಲಾಡ್ಜ್ ಇದು ನಿಮ್ಗೆ ತೋರಿಸ್. ಹಾಂ ನೋಡಿ ವೀಕ್ಷಕರೇ, ಇವಾಗ ನಾವು ಮುಂಜಾನೆ ಏಳು ಗಂಟೆ ಬಿಜಾಪುರ ಬಿಟ್ಟಿದ್ದೆವು. ಬಿಜಾಪುರ ಬಿಟ್ಟು ನಂತರ ಪೂನಾಗೆ ಒಂದೂವರೆ ಗಂಟೆಗೆ ಒಂದೂವರೆ ಗಂಟೆಗೆ ಬಂದಿದ್ದೆವು. ಈಗ ಎರಡೂವರೆ ಗಂಟೆ ಆಗಿದೆ ಮಧ್ಯಾಹ್ನ. ನಾವೀಗ ಶಿವಸಾಯಿ ಲಾಡ್ಜ್ನೊಳಗಿದ್ದೇವೆ. ಇಲ್ಲಿ ಹೆಚ್ಚಾಗಿ ಪೂನಾಕ್ಕೆ ಬಂದರೆ ಇದೇ ಲಾಡ್ಜ್ನಾಗ ಇರ್ತೇವೆ, ಯಾಕಂದರೆ ಚೆನ್ನಾಗಿದೆ ಇದು ಶಿವಸಾಯಿ. ಅಪ್ಟೆ ರೋಡ್ ಮೇಲೆ ಬರುತ್ತೆ ಇದು, ಅಪ್ಟೆ ರೋಡ್ ಅಂತ ಇದೆ, ಅಲ್ಲಿ ಶಿವಸಾಯಿ ಲಾಡ್ಜ್ ಇದೆ. ಈಗ ಶಿವಸಾಯಿ ಲಾಡ್ಜ್ ಇಲ್ಲೇ ನಿಂತು ತೋರಿಸು. ಹಾಂ, ಇದು ಹೊರಗಡೆನೂ ಇದೆ, ಅಲ್ಲಿ ಹೋಟೆಲ್ ಕೊಹಿನೂರ್ ಅಂತ ಒಂದಿದೆ ಇದೆ ಇಲ್ಲಿ. ಬಟ್ ನಮಗೆ ಶಿವಸಾಯಿ ಲೈಕ್ ಆಗಿದೆ, ಅದಕ್ಕೆ ಶಿವಸಾಯಿ ಎಂಟ್ರೆನ್ಸ್ ಇದು. ಹೋಗ್ತೇವೆ, ಬಾಯ್.
ಹಾಂ, ನಾವು ಒಳಗೆ ಎಂಟ್ರೆನ್ಸ್ ಹೋಗ್ತಾ ಇದ್ದೀವಿ ಶಿವಸಾಯಿ ಲಾಡ್ಜ್ನಲ್ಲಿ. ಹಾಂ, ನೋಡಿ ಇದು. ಹ್ಞೂ, ಇಲ್ಲಿ ಮ್ಯಾನೇಜರ್ ಕೂಡ್ತಾರೆ. ಅಲ್ಲಿ ಇದು ರೆಸ್ಟ್ ತಗೊಳ್ಳೋಕೆ ಇಲ್ಲಿ ಚೆನ್ನಾಗಿ ಇದು ಮಾಡಿದ್ದಾರೆ. ಇದು ಒಳಗಡೆ ಇಲ್ಲೊಂದು ಟಿ ವಿ ಹಾಕಿದ್ದಾರೆ ಇಲ್ಲಿ. ಹಾಂ, ಚೆನ್ನಾಗಿದೆ ಆಂಬಿಯನ್ಸ್ ಚೆನ್ನಾಗಿದೆ. ಈಗ ಎಲ್ಲಿ ಹೋಗುದು?
ಎರಡು ನಂಬರ್.
ಹಾಂ, ಈಗ ನಾವು ಲಿಫ್ಟ್ನಲ್ಲಿ ಎರಡು ನಂಬರ್ಗೆ ಹೋಗ್ತಾ ಇದ್ದಿದ್ದೀವಿ ಈಗ. ಹಾಂ ಹಾಂ ಹಾಂ, ಅಲ್ಲಿ ತುಳಿ. ಹಾಂ, ಎರಡು ನಂಬರು. ಈಗ ಎರಡು ನಂಬರ್ ಲಿಫ್ಟ್ನಲ್ಲಿ ಹೋಗ್ತಾ ಇದ್ದೀವಿ ಮೇಲ್ಗಡೆ. ರೂಮ್ ನಂಬರ್ ಎಷ್ಟು?
ಎರಡು ನೂರ ಐವತ್ತು.
Two hundred seven.
Seven
Full family ಇದ್ದಿದ್ದೀವಿ ಅಲ್ಲಿ ನಾವು. ಒಂದು ದೊಡ್ಡ ರೂಮ್ ತೊಗೊಂಡಿದ್ದೆವು. ಎಷ್ಟಂತ ಅದಕ್ಕೆ? Two thousand eight hundred.
three hundred.
ಹಾಂ, ಈಗ ಬನ್ನಿ. ಎಲ್ಲಿ? ಹಾಂ, ಇದೆ ತೋರ್ಸು ನಂಬರ್ ಅದು. ಹಾಂ, ನಮ್ಮ ಚಿನ್ನ. ಹಾಂ, ಇದೆ. ಹಾಂ, ನಾನು ಹೊರಗೆ ಕೊಡು, ನಾನು ಹೊರಗೆ ಕೊಡು.
ಬೇಡ, ಐತಿ ಜಾಗ.
ಇಲ್ಲ, ನೀವು ಬರ್ಕೊಂಡ್ರಿ.
ಹಾಂ ಹಾಂ, ಇದು ಹಾಲು ತೋರಿಸು.
ಬಾ, ಒಳಗೆ ಐತಿ. ನಾನಾ ಟಿವಿ ನಾ ಟಿವಿ ನೋಡ್ತೀನಿ.
ಟಿ ವಿ ನೋಡ್ತಿ?
ಇಲ್ಲ ನೋಡಿ ಇಲ್ಲಿ.
ಹಾಂ, ಇದು ನೋಡಿ, ಇದು ಹಾಲ್ ಇದೆ ಇಲ್ಲಿ.
ಜೀ ಮರಾಠಿ.
ಅಲ್ಲಿ ಅದನ್ನು
ಮರಾಠಿ.
ಅಲ್ಲಿ ಹೊರಗೂ ಅದನ್ನು ಬೆಡ್.
ಅದು ಇದು ಐತ್ರಿ,
ಹಾಕ್ಸೇವಿ.
ನಾವಿಬ್ರು ಹೊರಗಿರೋನು, ಇವ್ರು ಇಲ್ಲಿ ಒಳ ಮುಕ್ಕೊಳ್ಳೋರಕ್ಕ.
ಅದಕ್ಕೆ ಬಂದಿಲ್ಲ.
ಇಲ್ಲ, ನಾ ನೀ ಸಶ ಇಲ್ ಮಕ್ಕೊಳ್ಳೋದು, ಅವ್ರ ಹೊರಗೆ ಗಾದಿ ಹಸ್ಕೊಂಡ್ ಮಕ್ಕೋತಾರ.
ಹೌದಾ?
ಹ್ಮ್. ಇಲ್ಲಿ ಗಾಡಿ ತಂದಲ್ಲ ಮೂರು.
ಹಾಂ ಹಾಂ, ಇದು ತೋರ್ಸು. ಇದು ಮಿರರ್. ಮಿರರ್ ಹೆಂಗೆ ಮಿರರ್. ಹ್ಞೂ, ಇಲ್ಲಿ ತೋರ್ಸಿವಕ ಡುಮ್ಮಿಗಳಿಗೆ
ಚಾಕ್ಲೇಟ್ ಕತೆ. ಹಲೋ ಗೈಸ್.
ಡುಮ್ಮಿಗಳಿಗೆ ಹಿಡಿಸ್ತು ರೂಮ.
ಹ್ಮ್ ನಾನ
ಏನೊಂದು ಎರಡು ಮೂರು ದಿನ ಇರು.
ಶಿರ್ಡ ಶಿರ್ಡ ಮಸ್ತ್.
ಅಗ್ಯಪ್ಪ ಡಬ್ಲ್ಯೂ ಶರ್ಟ್.
ಏ ಮಮ್ಮಿ, ಏ ಮಮ್ಮಿ, ಶಿರ್ಡ ಚಲೋ ಇತ್ತು ಇದಕ್ಕಿಂತ.
ಹಾಂ, ಆಯ್ತಲ್ಲ,
ಲಕ್ಸುರಿಯಸ್ ಇತ್ತು.
ಆಯ್ತಾ? Okay, done. Next ನಾವು ಪೂನಾದೊಳಗೆ ಏನೇನು ತೋರಿಸ್ತೇವೆ ನಿಮಗೆ. ಈಗ ರೆಸ್ಟ್ ತೊಗೋತೇವೆ ಫುಲ್ಲ. ನಾಳೆಯಿಂದ ನಿಮಗೆಲ್ಲ ತೋರಿಸ್ತೀವಿ.
ನನ್ನ ಶಿರ್ಡ ಮಸ್ತ್ ಇತ್ತು.
ಹಾಂ.
ಲಕ್ಸುರಿ.